ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಜಮಖಂಡಿಯ ಮುತ್ತೂರಿನಲ್ಲಿ ವೈಭವದ ಆಚರಣೆ. ಬಾಗಲಕೋಟೆ, ಜೂನ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಕನ್ನಡ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುತ್ತೂರಿನ ಸಹಶಿಕ್ಷಕರಾದ ಶ್ರೀ ಶಿವಾನಂದ್ ಕಲ್ಯಾಣಿ ಅವರು, ಇಂದು ಸುಮಾರು ನೂರ ಎಪ್ಪತ್ತೈದು ದೇಶಗಳು ಯೋಗವನ್ನು ಅಳವಡಿಸಿಕೊಂಡಿದ್ದು, ದೇಶಾದ್ಯಂತ ಯೋಗವನ್ನು ರೋಗ ನಿವಾರಣೆಗೆ ಪರಿಣಾಮಕಾರಿ ವಿಧಾನವೆಂದು ಜನರು ಸ್ವೀಕರಿಸಿದ್ದಾರೆ. ಯೋಗ ಮಾಡುವುದರಿಂದ ಯಾವುದೇ ರೋಗವಿದ್ದರೂ ನಮ್ಮಿಂದ ದೂರವಾಗುತ್ತದೆ ಎಂಬುದು ಎಲ್ಲರೂ ತಿಳಿದಿರುವ ಸತ್ಯ. ಈ ಯೋಗ ಕಾರ್ಯಕ್ರಮದಲ್ಲಿ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದ ಶ್ರೀ ಎಂ ಪಿ ಜಂಡೆ ಗುರುಗಳು ಹಾಗೂ ಸಹ ಶಿಕ್ಷಕರಾದ ಎಸ್ ಬಿ ಜಮಖಂಡಿ, ಪ್ರೌಢಶಾಲೆಯ ಸಹ ಶಿಕ್ಷಕರಾದ ಶ್ರೀ ದ್ರಾಕ್ಷಿ ಮತ್ತು ನಾಗರಾಳ ಗುರುಗಳು ಹಾಗೂ ಗುರುಮಾತೆಯರಾದ ಶ್ರೀಮತಿ ಪತಂಗಿ ಮೇಡಂ ಮತ್ತು ಕಠವಾಣಿ ಗುರುಮಾತೆಯರು ಉಪಸ್ಥಿತರಿದ್ದರು. ಇದರೊಂದಿಗೆ ಸಿದ್ಧಾರ್ಥ ಮಹಾವಿದ್ಯಾಲಯದ ಪ್ರಶಿಕ್ಷಣಾರ್ಥಿಗಳು ಸಹ ಈ ಯೋಗ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ, ಜಮಖಂಡಿ.
ಯಾರಾದ್ರೂ ನಿಮ್ಮ ಹೆಬ್ಬೆರಳುಗಳನ್ನ ಉಸಿರಾಟದ ಮೇಲೆ ಇದು ಇರ್ಲಿ. ಕಾಲ್ ಕಾಲ್ರಿ ಕಾಲ್ ಮಣಿ ಬರ ಕಾಲ್ ಸೀದಾ ಇರ್ಬೇಕು.
ಹೆಂಗ್ ಜಗ್ಗತ್ ನೋಡ್ರಿ ಸರ್, ಮಾಡಿ ಭಾರಿ ಜಗ್ಗತ್ ಮಾಡಿ.
ಏ ಸರಿಯಾಗಿ ಮಾಡ್ರಿ. ಫೋನು ಅಟ್ಟ ಎತ್ತಿರ್ಬೇಕ. ಕಾಲ ಗೋಣ.
Five, seven, eight, nine, ten. ನಿಧಾನವಾಗಿ ವಜ್ರಾಸನ ಬಂದು ಕೂತ್ಕೊಳ್ಳಿ. ರಿಲ್ಯಾಕ್ಸ್.
ದೇಹದ ಯಾವುದೇ ಭಾಗದಲ್ಲಿ ಒತ್ತಡವಾಗಲಿ ಬಿಗಿತವಾಗಲಿ ಇಲ್ಲದಿರುವುದನ್ನು ಖಚಿತಪಡಿಸಿಕೊಳ್ಳಿ.
ಪೂರ ನಿಮ್ ಮನಸ್ಸು ಸೌಂಡ್ ಮೇಲೆ ಇರ್ಬೇಕು, ಲಕ್ಷ ಪೂರ ಸೌಂಡ್ ಮೇಲೆ ಇರ್ಬೇಕು. ಏನ್ ಅವ್ರು ಹೇಳ್ಕೊತ ಹೋಗಾರ ನಿಮ್ ಮಾಡ್ ಕೇಳ್ಕೊತಿರ್ಬೇಕಷ್ಟ, ಎಲ್ಲಿ ಲಕ್ಷ ಇರಬಾರ್ದು.
ಶರೀರ.
ಬಾಯಿನಿಂದ ಉಸಿರು ಯಾರು ತೆಗೆದುಕೊಳ್ಬೇಡಿ, ಮೂಗಿನಿಂದ ಉಸಿರಾಟವನ್ನು ಮಾಡಬೇಕು. ನಿಧಾನವಾಗಿ ಸಮಸ್ಥಿತಿಗೆ ಬನ್ನಿ. ಬರ್ಲಿ, ಎಲ್ಲರೂ ಮಾಡಿ. ಹಾ, ಎರಡು ಕಾಲನ್ನು ಸಮಾನವಾಗಿ ಇಡಿ, ಪಾದವನ್ನು ಇಡಿ. ಆನಂತರ ಕೈಗಳು ಸ್ಟ್ರೈಟ್ ಆಗಿ ಮೇಲ್ಗಡೆ ಜೋಡಿಸಿ.
ಈ ಕಾಲ ತೊಡಿಗೆ ಹೆಚ್ಚು ತಗೋಬೇಕು.
ಎಸ್, ನಿಧಾನವಾಗಿ ಕೈಗಳನ್ನ ಬಂದು ಸಾವಧಾನ ಸ್ಥಿತಿಯಲ್ಲಿ ನಿಂತ್ಕೊಳ್ಳಿ. ಮುಂಚೆ ನಮ್ಮ ದೇಹಕ್ಕೆ ಒಂದು ಲಘು ವ್ಯಾಯಾಮದ ಅವಶ್ಯಕತೆ ಇದ್ದು, ಯಾಕಂದ್ರೆ ನಾವು ಯೋಗಾಸನಗಳನ್ನು ಮಾಡಬೇಕಾದ್ರೆ ನಮ್ಮ ಬಾಡಿ ಅದಕ್ಕೆ ಹೊಂದಿಕೊಳ್ಳಬೇಕು. ಅದಕ್ಕಾಗಿ ನಾವು ಕೆಲವೊಂದಿಷ್ಟು ಲಘು ವ್ಯಾಯಾಮಗಳನ್ನು ಮಾಡೋಣ. ಮೊದಲಿಗೆ ನಮ್ಮ ಆರ್ಮ್ಸ್ ರೊಟೇಷನ್, ಕೈಗಳದಾವಲ್ಲ, ಸೊ ಸಿಂಗಲ್ ಕೈಯನ್ನ ಏನ್ ಮಾಡಿ ಎಲ್ಲರೂ ರೊಟೇಷನ್ ಮಾಡಿ. ಎಸ್.
ತಾಲೂಕಿನ ಮುತ್ತೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುತ್ತೂರದಲ್ಲಿ ಇಂದು ಹನ್ನೊಂದನೆಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಮಕ್ಕಳಿಗೆ ಯೋಗ ಕಲಿಸುವುದರ ಮೂಲಕ ಆಚರಿಸಲಾಯಿತು. ಯೋಗದ ಒಂದು ತರಬೇತಿಯನ್ನು ನಮ್ಮ ಪ್ರೌಢಶಾಲೆಯ ದೈಹಿಕ ಶಿಕ್ಷಕರಾದ ಶ್ರೀ ಆರ್ ಕೆ ಮಾಳಿಯವರು ಮಕ್ಕಳಿಗೆ ಯೋಗವನ್ನು ಕಲಿಸಿದರು. ಅದೇ ರೀತಿಯಾಗಿ ಎಲ್ಲ ಮಕ್ಕಳು ಯೋಗದಲ್ಲಿ ಪಾಲ್ಗೊಂಡು ಎಲ್ಲ ಪ್ರೌಢಶಾಲೆಯ ಹಾಗೂ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಸಹ ಶಿಕ್ಷಕರು ಈ ಅಂತಾರಾಷ್ಟ್ರೀಯ ಯೋಗದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅತ್ಯಂತ ಒಂದು ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ನಾನು ಈ ಶಾಲೆಯ ಸಹ ಶಿಕ್ಷಕ ಶ್ರೀ ಎಸ್ ಎಚ್ ಕಲ್ಯಾಣಿ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.